ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಹಿಂದೆ ಸರಿದು ಎರಡು ಸಾವಿರದ ಇಪ್ಪತ್ನಾಲ್ಕು ಬಂದಾಗಿದೆ. ಹಿಂದೊಮ್ಮೆ ತಿರುಗಿ ನೋಡಿಕೊಂಡ್ರೆ ಕಾಡುವ ಕಹಿ ನೆನಪುಗಳು, ಘಟನೆಗಳು, ಸಂದರ್ಭಗಳು ಬಹಳಷ್ಟಿವೆ. ಕಳೆದ ವರ್ಷವಿಡೀ ದೇಶ ವಿದೇಶಗಳಲ್ಲಿ ವಿವಾದ, ಸಂಘರ್ಷ, ಹಿಂಸೆ, ಬಿಕ್ಕಟ್ಟುಗಳೇ ಆಕ್ರಮಿಸಿಕೊಂಡಿದ್ದವು ಎಂಬುದು ಈ ಹೊಸ ವರ್ಷದ ಹೊಸ್ತಿಲಲ್ಲೂ ಕಾಡ್ತಾ ಇದೆ. ಆದ್ರೆ ಕತ್ತಲೆಯ ನಂತರ ಬೆಳಕು ಎಂಬ ಆಶಾವಾದಿಗಳು ನಾವು. ಹಳೆಯ ಕೆಡುಕುಗಳಿಂದ ಸೋಲದೆ, ವಿಚಲಿತರಾಗದೆ ಅವುಗಳನ್ನ ಒಂದು ಎಚ್ಚರವಾಗಿ, ಪಾಠವಾಗಿ ತೆಗೆದುಕೊಂಡು ಒಳ್ಳೆಯದನ್ನೇ ನಿರೀಕ್ಷಿಸಬೇಕಿದೆ. ಹಳೆಯ ಪ್ರಮಾದಗಳು ಮರುಕಳಿಸಲಾರವು ಎಂಬ ಹೊಸ ಭರವಸೆಯೊಂದಿಗೆ ಹಾಗೂ ಅದಕ್ಕಾಗಿ ನಾವು ಶ್ರಮಿಸುತ್ತೇವೆ ಎಂಬ ಧನಾತ್ಮಕ ಮನಸ್ಸಿನೊಂದಿಗೆ ಮುಂದೆ ಹೆಜ್ಜೆ ಇಡಬೇಕಿದೆ. ಕಳೆದ ವರ್ಷ ನಮಗೆಲ್ಲ ಗೊತ್ತಿರುವ ಹಾಗೆಯೇ ವಿವಾದಗಳೊಂದಿಗೆ, ಸಂಘರ್ಷದೊಂದಿಗೆ ಶುರುವಾಯಿತು. ಕೋಮು ಹಿಂಸಾಚಾರ, ಮಹಿಳೆಯರ ಮೇಲಿನ ಅತ್ಯಾಚಾರ ಬೆಚ್ಚಿ ಬೀಳಿಸುವಂತೆ ನಡೆದು ಹೋಯಿತು. ನಮ್ಮ ಪ್ರಜಾಪ್ರಭುತ್ವದ ತಳಹದಿಯನ್ನೇ ಅಲುಗಾಡಿಸುವ ಧೋರಣೆಯ ರಾಜಕಾರಣವು ವರ್ಷದ ಉದ್ದಕ್ಕೂ ಕಂಡುಬಂತು. ಪ್ರತಿಪಕ್ಷಗಳನ್ನೇ ನಿರಾಕರಿಸುವ, ಇಲ್ಲವಾಗಿಸುವ ಧೋರಣೆಯೊಂದು ಸಂಸತ್ತಿನಂಥ ಪ್ರಜಾಪ್ರಭುತ್ವದ ಸೌಧದಲ್ಲಿ ಕಂಡಿತ್ತು. ತನಿಖಾ ಸಂಸ್ಥೆಗಳನ್ನ ವಿರೋಧಿಗಳನ್ನು ಮಣಿಸುವ ಅಸ್ತ್ರವಾಗಿ ಬಳಸುವ ದೊಡ್ಡ ಸಂಚೊಂದು ವರ್ಷದ ಉದ್ದಕ್ಕೂ ಜಾರಿಯಲ್ಲಿತ್ತು. ಚುನಾವಣಾ ಆಯೋಗವನ್ನು ಹೌದಪ್ಪ ಸಂಸ್ಥೆಯಾಗಿಸುವ ಪ್ರಯತ್ನವನ್ನು ಆಡಳಿತಾರೂಢರು ಮಾಡಿದ್ರು. ಎಲೆಕ್ಷನ್ ಬಾಂಡ್ನಂಥ ರಾಜಕೀಯ ಪಕ್ಷಗಳ ಜೇಬು ತುಂಬಿಸುವ ವ್ಯವಸ್ಥೆ ಸಾಕಷ್ಟು ದೊಡ್ಡ ಜಾಗ ಪಡೆಯಿತು. ನ್ಯಾಯಾಂಗ ವ್ಯವಸ್ಥೆಯನ್ನ ಮಣಿಸುವ ಯತ್ನಗಳು ನಡೆದ್ವು. ಚುನಾವಣೆಗಳಲ್ಲಿ ಪ್ರಚೋದನೆಯ, ಕೋಮುವಾದದ ಹಾಜರಿ ಇತ್ತು. ಪಾರದರ್ಶಕವಾಗಿ, ನ್ಯಾಯಯುತವಾಗಿ ನಡೆದುದರ ಬಗ್ಗೆ ಅನುಮಾನಗಳು ಏಳುವಂತಾಗಿತ್ತು. ಮಹಿಳೆಯರ ಕುರಿತು ಕಾಳಜಿ ಎಂಬುದು ಸರ್ಕಾರಿ ಜಾಹೀರಾತಿನ ಪೋಸ್ಟರುಗಳಿಗೆ ಮಾತ್ರ ಸೀಮಿತವಾಗಿದೆಯೇನೋ ಎಂಬ ಅನುಮಾನ ಬರುವ ಹಾಗೆ ಸರಣಿ ವಿದ್ಯಮಾನಗಳು ನಡೆದು ಆತಂಕ ಮೂಡಿಸಿದ್ವು. ಧರ್ಮಗಳ ನಡುವೆ, ಸಮುದಾಯಗಳ ನಡುವೆ ಒಡಕು ಉಂಟು ಮಾಡಿ ಲಾಭ ಪಡೆದುಕೊಳ್ಳುವ ರಾಜಕಾರಣವನ್ನು ಕಂಡೆವು. ಕ್ರಿಕೆಟ್ನಂಥ ಕ್ರೀಡೆಯು ರಾಜಕೀಯ ಪ್ರಚಾರದ ಭಾಗವಾದುದು ಕೂಡ ಕ್ರೀಡಾ ಪ್ರಿಯರ ಬೇಸರಕ್ಕೆ ಕಾರಣವಾಗಿತ್ತು. ವಿಶ್ವ ನಾಯಕರ ಕಣ್ಣಿಗೆ ಈ ದೇಶದ ರಾಜಧಾನಿಯ ಕೊಳೆಗೇರಿಗಳು ಕಾಣದಂತೆ ಮುಚ್ಚಿಡುವ ಕೆಲಸವಾಯಿತೇ ಹೊರತು ಅವರ ಬದುಕನ್ನ ಸುಂದರಗೊಳಿಸುವ ಅಗತ್ಯ ಯಾರನ್ನೂ ಕಾಡುವ ಚಿಂತೆಯಾಗದೇ ಹೋಯಿತು. ಜಮ್ಮು ಕಾಶ್ಮೀರದೊಳಗಿನ ತಲ್ಲಣಗಳು, ತಳಮಳಗಳು ದೇಶವನ್ನಾಳುವವರಿಗೆ ಅರ್ಥವಾಗದೇ ಹೋದವು. ಪ್ರಶ್ನಿಸುವವರನ್ನ ಜೈಲಿಗೆ ಕಳಿಸುವುದು ಅವ್ಯಾಹತವಾಗಿ ನಡೆಯಿತು. ಟೀಕಾಕಾರರ ಬಾಯಿ ಮುಚ್ಚಿಸುವ ಕೆಲಸ ಮಾತ್ರ ವ್ಯವಸ್ಥಿತವಾಗಿ ನಡೆಯಿತು. ಈ ದೇಶದ ಲಕ್ಷಾಂತರ ನಿರುದ್ಯೋಗಿ ಯುವಕರ ಹತಾಶೆಯನ್ನ ಅಲಕ್ಷಿಸಲಾಯಿತು. ಹೊಸ ವರ್ಷದ ಹೊಸ್ತಿಲಲ್ಲಿ ಈ ಒಂದೊಂದು ಸಂಗತಿಗಳು ತೀವ್ರವಾಗಿಯೇ ಮನಸ್ಸನ್ನ ಚುಚ್ಚುತ್ತವೆ. ಅದರ ನಡುವೆಯೇ ಹೊಸ ಭರವಸೆಯನ್ನ ನಿಶ್ಚಯಿಸಿಕೊಳ್ಳುತ್ತಾ ಮುನ್ನಡೆಯುವುದು ಅಗತ್ಯ.
ಸೆಂಗೋಲ್, ಮಂದಿರದಂಥ ವಿಚಾರಗಳು ಈ ದೇಶದ ರಾಜಕಾರಣದ ಭಾಗವಾಗುವ, ಸಮಾಜವನ್ನ ವಿಭಜಿಸುವ ಸಂಗತಿಗಳಾಗದೆ ಎಲ್ಲರನ್ನೂ ಜೊತೆಗೆ ಕರೆದೊಯ್ಯುವ ಸಾಧ್ಯತೆಗಳಾಗಲಿ. ಮಣಿಪುರವನ್ನ ಕಂಗೆಡಿಸಿದ್ದ ಜನಾಂಗೀಯ ಸಂಘರ್ಷ ಮತ್ತದನ್ನ ರಾಜಕೀಯಕ್ಕೆ ಬಳಸಿಕೊಂಡ ಆಡಳಿತಾರೂಢರ ಮನಸ್ಥಿತಿ ಹೊಸ ವರ್ಷದಲ್ಲಿ ಇಲ್ಲವಾಗಲಿ. ಜನರನ್ನ ಒಡೆದು ಮತ್ತು ಜನರಲ್ಲಿನ ಒಡಕನ್ನ ಲಾಭಕ್ಕೆ ಬಳಸುವ ರಾಜಕಾರಣದ ನೆರಳು ಮತ್ತೊಮ್ಮೆ ಸುಳಿಯದಿರಲಿ. ಸಂಸದರ ಅಮಾನತ್ತಿನಂಥ ಅತ್ಯಂತ ಅಪ್ರಜಾಸತ್ತಾತ್ಮಕ ನಡೆಗಳು ತಮಗೆ ಬೇಕಾದ ಕಾನೂನುಗಳನ್ನು ವಿಪಕ್ಷ ಸಂಸದರೇ ಇಲ್ಲದ ಸಂಸತ್ತಿನಲ್ಲಿ ಅಂಗೀಕರಿಸುವ ನಡೆಗಳು ಇನ್ನು ಮುಂದಾದರೂ ನಿಲ್ಲಲಿ. ಚುನಾವಣೆಗಳು ಹಣ ಬಲದಿಂದ, ಅಧಿಕಾರ ಬಲದಿಂದ ಗೆಲ್ಲುವ ಮಾರ್ಗಗಳಾಗದೆ ಜನಪರ ಕೆಲಸಗಳ ಮೂಲಕ ಎಲ್ಲರ ಮನಸ್ಸು ಸೆಳೆಯುವ ಸಾತ್ವಿಕ ದಾರಿಗೆ ಈ ದೇಶದ ರಾಜಕಾರಣಿಗಳು ಹೊರಳುವಂತಾಗಲಿ. ಸಾಂವಿಧಾನಿಕ ಸಂಸ್ಥೆಗಳ ಸ್ವಾಯತ್ತತೆ ಬಗೆಗೆ ಆಳುವವರು ಗೌರವ ತೋರುವ ದಿನಗಳು ಬರಲಿ. ಅವನ್ನ ತಮ್ಮ ಉದ್ದೇಶ ಸಾಧನೆಗೆ ಇರುವ ಸಂಸ್ಥೆಗಳೆಂಬಂತೆ ಬಳಸಿಕೊಳ್ಳುವ ಪರಿಪಾಠ ದೂರವಾಗಲಿ. ಈ ದೇಶದ ಲಕ್ಷಾಂತರ ನಿರುದ್ಯೋಗಿ ಯುವಕರನ್ನ ಮತ್ತಷ್ಟು ಹತಾಶೆಗೆ ತಳ್ಳುವಂತಹ ಪರೀಕ್ಷಾ ಮಾಫಿಯಾಗಳಿಗೆ ಕಡಿವಾಣ ಬೀಳಲಿ. ಸಾರ್ವಜನಿಕ ವಲಯಗಳು ಖಾಸಗಿ ಸ್ವತ್ತಾಗುವ, ಮಾರಾಟವಾಗುವ ಆತಂಕಕಾರಿ ಬೆಳವಣಿಗೆ ನಿಲ್ಲಲಿ. ಸಾರ್ವಜನಿಕ ಆರೋಗ್ಯ ಮತ್ತು ಶಿಕ್ಷಣದಲ್ಲಿ ರಾಜಕೀಯ ತಲೆ ಹಾಕದಂತೆ ಮತ್ತು ಎಲ್ಲಾ ಬಡವರಿಗೂ ಆರೋಗ್ಯ, ಶಿಕ್ಷಣ ಎಟುಕುವಂತಾಗಲಿ. ಹಿಮಾಲಯದ ಒಡಲಿನಲ್ಲಿ ತಳಮಳಗಳನ್ನ ಅಭಿವೃದ್ಧಿ ಯೋಜನೆಗಳಿಂದ ದುಡ್ಡು ಮಾಡಲು ಹಾತೊರೆಯುವ ಸರ್ಕಾರಗಳು ಮತ್ತು ಲಾಭಿಕೋರರು ಅರ್ಥ ಮಾಡಿಕೊಳ್ಳುವಂತಾಗಲಿ. ಮಹಿಳಾ ಮೀಸಲಾತಿ ಮಸೂದೆ ಪಾಸು ಮಾಡುವುದಷ್ಟೇ ಅಲ್ಲ, ಅದು ಅನುಷ್ಠಾನದಲ್ಲಿ ಬರಬೇಕು. ಅದಕ್ಕೆ ನೂರೆಂಟು ತಾಂತ್ರಿಕ ಅಡ್ಡಿಗಳು ಇರುವಂತೆ ನೋಡಿಕೊಂಡು ಜಾರಿಗೊಳ್ಳದ ಹಾಗೆ ಮಾಡುವ ಜಾಣ ನಾಟಕಗಳು ನಿಲ್ಲಲಿ. ಅನ್ಯಾಯಕ್ಕೊಳಗಾದ ಮಹಿಳಾ ಕುಸ್ತಿಪಟುಗಳಿಗೆ ನ್ಯಾಯ ಕೊಡಿಸಲಾಗದ ಬೇಟಿ ಬಚಾವೋ ಸ್ಲೋಗನ್ಗೆ ಏನಾದರೂ ಅರ್ಥವಿದೆಯೇ ಎಂಬುದನ್ನು ಆಡಳಿತಾರೂಢರು ಕೇಳಿಕೊಳ್ಳುವಂತಾಗಲಿ. ಯುದ್ಧದ ಹೆಸರಲ್ಲಿ ಉಗ್ರರನ್ನ ಮಣಿಸುವ ನೆಪದಲ್ಲಿ ಅಮಾಯಕ ನಾಗರಿಕರ ಹತ್ಯೆ ಆಗದೇ ಇರಲಿ. ಪ್ರಶ್ನಿಸುವವರನ್ನ ಜೈಲಿಗೆ ಅಟ್ಟುವ ನಿರಂಕುಶ ಮನಸ್ಥಿತಿ ಇಲ್ಲವಾಗಿ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ, ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಬೆಲೆ ಸಿಗುವಂತಾಗಲಿ. ಹಸಿವು ಮತ್ತು ಅಪೌಷ್ಟಿಕತೆಯಿಂದ ಬಳಲುತ್ತಿರುವ ಈ ದೇಶದ ಕೋಟ್ಯಾಂತರ ಜನರನ್ನ ಕಾಯಬೇಕಿದೆ ಎಂಬ ಎಚ್ಚರ ಆಳುವವರಲ್ಲಿ ಮೂಡಲಿ. ಸ್ವಾತಂತ್ರ್ಯದ ಅಮೃತ ಕಾಲ ಬರೀ ಮಾತಿನಲ್ಲಿ, ಶೋಕಿಯಲ್ಲಿ ಇಲ್ಲ. ಅದು ಪೋಸ್ಟರಿನ ಸಂಗತಿಯಲ್ಲ, ಚುನಾವಣೆಯ ಪ್ರಚಾರದ ಅಂಶವಲ್ಲ ಎಂಬುದು ಹೊಳೆಯಲಿ. ಸತ್ಯ, ನ್ಯಾಯ, ಬಂಧುತ್ವ, ಸೌಹಾರ್ದ, ಪ್ರೀತಿ, ವಿಶ್ವಾಸ, ಪಾರದರ್ಶಕತೆ, ಜನರ ಆಡಳಿತ, ಪರಿಸರ ಸ್ನೇಹಿ ಜೀವನ ಇವೆಲ್ಲವೂ ಸಾಕಾರವಾಗಲಿ.
ಎಲ್ಲಕ್ಕಿಂತ ಮುಖ್ಯವಾಗಿ ಇವೆಲ್ಲವೂ ಸಾಧ್ಯವಾಗಲು ಈ ದೇಶದ ಜನರು ಜಾಗೃತರಾಗಲಿ, ಆಳುವವರನ್ನ ಪ್ರಶ್ನೆ ಕೇಳಲಿ, ನೀಡಿದ ಭರವಸೆಗಳನ್ನ ಈಡೇರಿಸಿ ಎಂದು ಆಗ್ರಹಿಸಲಿ. ಶಿಕ್ಷಣ, ಆರೋಗ್ಯ, ವಸತಿ, ಉದ್ಯೋಗ, ಮೂಲಭೂತ ಸೌಲಭ್ಯಗಳು ಇವುಗಳ ಬಗ್ಗೆ ಜನ ಚಿಂತಿಸುವಂತಾಗಲಿ. ದ್ವೇಷ ಭಾಷಣಕಾರರನ್ನ, ದ್ವೇಷಕೋರ ಆಂಕರ್ಗಳನ್ನ, ಅವರ ಚಾನೆಲ್ಗಳನ್ನ ತಿರಸ್ಕರಿಸಲಿ. ದ್ವೇಷ, ಅಸಹಿಷ್ಣುತೆ ನಮಗೆ ಬೇಕಿಲ್ಲ ಎಂದು ರಾಜಕಾರಣಿಗಳಿಗೆ, ಚಾನೆಲ್ಗಳಿಗೆ ಹೇಳುವ ಜಾಗೃತಿ ನಮ್ಮ ದೇಶದ ಜನರಲ್ಲಿ ಬರುವಂತಾಗ್ಲಿ. ಆಗ ತಂತಾನೇ ಅಮೃತ ಕಾಲ ಅರಳುತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂಥ ಬೆರಗು ಸಾಧ್ಯವಾಗಲಿದೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಇಂಥದ್ದೇ ಕಂಟೆಂಟ್ಗಾಗಿ VarthaBharati ಯೂಟ್ಯೂಬ್ ಚಾನಲ್. ನೀವೇನಾದರೂ ಇನ್ನೂ ಕೂಡ VarthaBharati ಡಿಜಿಟಲ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಒತ್ತಿ.